ಇಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದ ರೇವಣಸಿದ್ಧೇಶ್ವರ ಮಂದಿರದ ಪಶ್ಚಿಮ ಭಾಗದ ಇದೊಂದು ಮಹಾದ್ವಾರದ ಕೆಳಗೆ ನಾನು ನಿಂತಿದ್ದೇನೆ. ಈ ಮಂದಿರ ಪೂರ್ವ ದಿಕ್ಕಿನಲ್ಲಿ ಇದ್ದು ಇದು ಮಹಾದ್ವಾರ ಪಶ್ಚಿಮ ದಿಕ್ಕಿನಲ್ಲಿದೆ. ಬಹಳಷ್ಟು ಪುರಾತನವಾದಂತಹ ಇದು ಮಂದಿರ. ಇದು ರೇವಣಸಿದ್ಧೇಶ್ವರ ಮಂದಿರ ಅಂತ ಇವತ್ತು ಕರೀತಾರೆ. ವಾಸ್ತವದಲ್ಲಿ ಇಲ್ಲಿ ರೇವಣಸಿದ್ಧ ಒಂದೇ ಗುಡಿ ಇಲ್ಲ, ಗರ್ಭಗುಡಿ ಇಲ್ಲ, ಎರಡು ಮಂದಿರಗಳಲ್ಲಿರೋದ್ರಿಂದ ಈ ಮಂದಿರವು ಮೊದಲು ಮಲ್ಲಿಕಾರ್ಜುನ ಮಂದಿರವಾಗಿದ್ದು ಅದರ ಜೊತೆಗೆ ರೇವಣಸಿದ್ಧನ ಮಂದಿರವು ಕೂಡ ಇರುವುದನ್ನು ನಾವು ಗಮನಿಸಬಹುದು. ರೇವಣಸಿದ್ಧರು ಮಂಗಳವೇಡೆಯಲ್ಲಿ ಇದ್ದರು ಎಂಬ ಬಗ್ಗೆ ಸಾಕಷ್ಟು ನಮಗೆ ಇತಿಹಾಸ ಸಿಗುತ್ತದೆ. ಅವರು ಮಂಗಳವೇಡೆಯಿಂದ ದಕ್ಷಿಣಕ್ಕೆ ಹೊರಟಾಗ ಎಲ್ಲೆಲ್ಲಿ ಅವರು ಸ್ಥಾಯಿಕ ಮಾಡಿದರು ಅಥವಾ ಉಳಿದುಕೊಂಡರು ಅಂಥ ಸ್ಥಳಗಳಲ್ಲಿ ಅವರ ನೆನಪಿಗಾಗಿ ಮಂದಿರಗಳನ್ನು ನಿರ್ಮಿಸಲಾಗಿದ್ದನ್ನು ನಾವು ಬಹಳ ಕಡೆ ನೋಡ್ತೇವೆ.
ಅವರು ಮಹಾರಾಷ್ಟ್ರದ, ಇಂದಿನ ಮಹಾರಾಷ್ಟ್ರದ, ಅಂದಿನ ಕರ್ನಾಟಕದ ಮಾಚ್ನೂರಲ್ಲಿದ್ದದ್ದು. ಮಾಚ್ನೂರಲ್ಲಿ ಕೂಡ ಅಲ್ಲೊಂದು ಸ್ಮಾರಕ ಮಂದಿರ ಇದೆ. ಆಮೇಲೆ ನಾವು ಹೀಗೆ ದಕ್ಷಿಣಕ್ಕೆ ಬಂದ ಹಾಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಜಿಲ್ಲೆಯಲ್ಲಿ ಇರುವ ತೂಳ್ಖೇಡ್ ಸಮೀಪದ ಸಂಗಮ ಅಥವಾ ಕೂಡಲ ಸಂಗಮ ಅಂತ ಇವತ್ತು ಕೂಡಲ ಅನ್ನುವಂಥ ಹೆಸರಿನಲ್ಲಿ ಅದು ಪ್ರಸಿದ್ಧ ಆಗಿದೆ. ಅಲ್ಲಿ ಕೂಡ ಒಂದು ಮಂದಿರವನ್ನ ನಮ್ಮ ಸೊನ್ನಲಿಗೆ ಸಿದ್ದರಾಮನ ಶಿಷ್ಯರಾದಂಥ ಸಾಯಾಮಾಯ ಎಂಬುವರು ಕಟ್ಟಿಸಿದರು ಎಂಬ ಶಿಲಾಶಾಸನ ಅಲ್ಲಿದ್ದು, ನಾವು ಅದನಂತರ ದಕ್ಷಿಣಕ್ಕೆ ಬಂದಾಗ ನಮಗೆ ಸಿಗುವುದು ಈ ಹೊರ್ತಿಯ ರೇವಣಸಿದ್ದೇಶ್ವರನ ನಾವು ಮಂದಿರ. ನಾವು ಹಿಂಬದಿಯಿಂದ ಒಳಗಡೆಗೆ ಹೊರಡ್ತಾ ಇದ್ದೇವೆ. ಪೂರ್ವ ದಿಕ್ಕಿಗೆ ಈ ಮಂದಿರ ಇದ್ದು, ಈಗ ಈ ಭಾಗದಲ್ಲಿ ನಾನು ಸುಮಾರು 30 ವರ್ಷಗಳ ಹಿಂದೆ ಬಂದಾಗ ಇಲ್ಲೇ ಎರಡು ಬಲಿಗಂಬಗಳು ಇದ್ದವು. ಈ ಬಲಿಗಂಬಗಳು ಇವತ್ತ ಆ ಸ್ಥಾನದಲ್ಲಿ ಇಲ್ಲ. ಇಲ್ಲಿ ಬೇರೆ ಕಟ್ಟಡಗಳನ್ನ ಕಟ್ಟಿದ್ದಾರೆ. ಇದು ಉತ್ತರಕ್ಕೂ ಕೂಡ ಒಂದು ಮಹಾದ್ವಾರವನ್ನ, ಗೋಪುರವನ್ನ ಕಟ್ಟಲಾಗಿದೆ. ಈಗ ನಾವು ಪ್ರವೇಶ ದ್ವಾರದನ್ನು ನಾವು ಗಮನಿಸಿದರೆ ಇದು ಬಹಳ ಪುರಾತನವಾದಂತಹ ಒಂದು ಶಿಲ್ಪ ಶೈಲಿಯ ಕಟ್ಟಡ. ಈ ದ್ವಾರ ಬಾಗಿಲನ್ನು ಕಟ್ಟುವಾಗ ಅನೇಕ ಬೇರೆ ಮೊದಲೇ ಹಾಳಾದ ಅಥವಾ ಪಾಳು ಬಿದ್ದ ಮಂದಿರದಲ್ಲಿ ಸಿಕ್ಕಂತ ಅನೇಕ ಶಿಲ್ಪಗಳನ್ನು ಇದರಿಗೆ ಕೂಡಿಸಿದ್ದಾರೆ.
ಇದನ್ನು ನಾವು ಪ್ರವೇಶ ಮಾಡುತ್ತಿದ್ದಂತೆ ನಾವು ಒಳಗೆ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಸಿಂಹ ಮುಖಗಳನ್ನ ನಾವು ಕೊಟ್ಟಿದ್ದೇವೆ. ಇದು ಸಿಂಹ ಮುಖ ಹೊಯ್ಸಳರ ಸಂಕೇತ. ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಅವರ ಸಂಕೇತವಾಗಿ ನಾವು ಅವರ ನೆನಪಿಗಾಗಿ ನಾವು ಸಿಂಹ ಮುಖಗಳನ್ನ ನಾವು ಕೆತ್ತುತ್ತೇವೆ. ಆದ್ದರಿಂದ ಇದು ಬಹಳಷ್ಟು ಪುರಾತನವಾದ ಅಥವಾ ಹೊಯ್ಸಳರ ಕಾಲದಲ್ಲಿಯೇ ಈ ಮಂದಿರ ರಚನೆಯಾಗಿರುವಂತಹ ಸಾಧ್ಯತೆಗಳನ್ನ ನಾವು ಅಲ್ಲಗಳೆಯೋದಿಲ್ಲ. ಪ್ರತಿಯೊಂದು ಕಂಬಗಳಲ್ಲಿ ಇಲ್ಲಿ ನಾಗಶಿಲ್ಪಗಳನ್ನ ನಾವು ಕಾಣಬಹುದು. ಈ ನಾಗಶಿಲ್ಪಗಳು ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟದ್ದಾಗಿದ್ದರಿಂದ ನಾವು ಇದು ನಾಥ ಸಂಪ್ರದಾಯದ ಮೂಲದ ಮಂದಿರ ಅನ್ಲಿಕ್ಕೂ ಕೂಡ ಯಾವ ಅಡ್ಡಿ ಇಲ್ಲ. ಈ ಪ್ರತಿಯೊಂದು ನಾವು ಕಂಬದ ಮೇಲೆ ಈ ನಾಗಶಿಲ್ಪಗಳನ್ನ ನಾವು ನೋಡ್ತಾ ಇದ್ದೇವೆ. ಈಗ ನಾನು ಬಹಳಷ್ಟು ಬೆಳಗಿನ ಜಾವ ಇಲ್ಲಿ ಒಳಗೆ ಬಂದಿದ್ದರಿಂದ ಇಲ್ಲಿ ಪೂಜೆ ನಡೀತಾ ಇದೆ. ನಾಗಶಿಲ್ಪಗಳನ್ನ ಪ್ರತಿಯೊಂದು ಕಂಬಗಳಲ್ಲಿ ನಾವು ನೋಡ್ಬೋದು. ದ್ವಾರಪಾಲಕರು ಕೂಡ ಇದರಲ್ಲಿದ್ದಾರೆ. ಇಲ್ಲಿರುವ ಎರಡು ಪ್ರತ್ಯೇಕ ಮಂದಿರಗಳಿದ್ದಾವೆ ಇಲ್ಲಿ. ಆದ್ರೆ ಎರಡು ಪ್ರತ್ಯೇಕ ಮಂದಿರಗಳ ಇದ್ದ ಬಗ್ಗೆ ನಮಗೆ ಇಲ್ಲಿಯ ಶಿಲ್ಪಗಳು ಹೇಳುವುದಿಲ್ಲ. ಯಾಕಂದ್ರೆ ಇದನ್ನು ಪ್ರತ್ಯೇಕವಾದ ಭಾಗವಾಗಿ ಮಾಡುವ ಸಾಧ್ಯತೆ, ಆಮೇಲೆ ಜೀರ್ಣೋದ್ಧಾರ ಸಮಯದಲ್ಲಿ ಇವುಗಳನ್ನ ಇದಕ್ಕೆ ಹಚ್ಚಿ ಮೂಲ ಪ್ರಾಚೀನವಾದಂತಹ ಶಿಲ್ಪವನ್ನ ಇಲ್ಲಿ ಮುಚ್ಚಿ ಆಗಿದೆ, ಅದನ್ನು ನಾವು ಕಾಣ್ತಾ ಇಲ್ಲ. ಇದು ರೇವಣ ಸಿದ್ಧನ ಮಂದಿರ ಅಂತೇಳಿ ಇವತ್ತ ಪ್ರಸಿದ್ಧಿಯಲ್ಲಿದೆ. ನಾನಿಲ್ಲಿ ಪೂಜಾರಿಗಳಿದ್ದಾರೆ. ನಾನು ಅವರಲ್ಲಿ
ವರ್ಷ 50.
ಇಲ್ಲಿ ಈ ಏನು ಮಂದಿರ ಅಂತ ಹೇಳ್ತೇವೆ ನಾವು ಇವತ್ತ, ಇದೊಂದು ಮಂಟಪ. ಇದರ ಪೂಜಾರಿ ಈಗ ಇಲ್ಲೇ ಇದ್ದಾರೆ. ನಾವು ಅವರನ್ನ ವಿಚಾರಿಸಿ ಕೆಲವೊಂದು ಮಾಹಿತಿಗಳನ್ನು ಪಡೆಯೋಣ. ತಮ್ಮ ಹೆಸರು ಏನಂದ್ರೆ?
ಸಿದ್ದರಾಯ ಪೂಜಾರಿ. ಸಿದ್ದರಾಯ ಪೂಜಾರಿ.
ಸಿದ್ದರಾಯ ಪೂಜಾರಿ. ಸಿದ್ದರಾಯ ಪೂಜಾರಿ. ಪೂಜಾರಿ ಅಂತಂದ್ರೆ ಯಾವ ಮತದವರು?
ಯಾವ ಮತದವ್ರು? ಗಾಣಿಗ ಮತ, ಗಾಣಿಗ ಸಮಾಜ.
ಗಾಣಿಗವರು. ಈ ಗಾಣಿಗ ಇದಕ್ಕೆ ಅಂತ ಪೂಜಾರಿಗಳು ನೀವಿದ್ದೀರಿ. ನಿಮ್ಮ ಪರಂಪರೆ ಎಷ್ಟು ವರ್ಷದಿಂದ ಇಲ್ಲಿ ಪೂಜಾರಿ ಮಾಡ್ತಾ ಇದ್ದಾರೆ?
ನಾವು ಇಲ್ಲಿ 12ನೇ ಶತಮಾನದಿಂದ ಪೂಜೆ ಮಾಡ್ತಾ ಇದ್ದೇವೆ.
12ನೇ ಶತಮಾನದಲ್ಲಿ ಈ ಮಂದಿರ ಇರಲಿಲ್ಲ.
8ನೇ ಶತಮಾನದಾಗ ಐತಿ.
ಅದನ್ನ ಹೇಳ್ರಿ ನಂಗೆ. ಯಾಕಂದ್ರೆ ನಾವು ಇತಿಹಾಸ ಸಂಶೋಧಕರು, ನಾವೆಲ್ಲ ಇಡೀ ಇತಿಹಾಸವನ್ನು ಓದ್ಕೊಂಡೇ ಬಂದ್ಬಿಡ್ತೇವೆ ನಾವು.
8ನೇ ಶತಮಾನದಾಗ ಗುಡಿ ಐತ್ರಿ.
8ನೇ ಶತಮಾನದಲ್ಲಿ ಈ ಗುಡಿ ಕಟ್ಟಿದ್ದಾರೆ. ಕಟ್ಟಿ ಹೊತ್ನಾಗ ಈ ಗುಡಿ ರೇವಣ ಸಿದ್ಧಂದೇ ಅಂತ ಕಟ್ಟಿದ್ದಾರೆ ಅಥವಾ ಬೇರೆ ಇತ್ತು?
ಅದು ಏನು ಅಷ್ಟು ನಮ್ ಬಗ್ಗೆ ಮಾಹಿತಿ.
ಗೊತ್ತಿಲ್ಲ. ಆ ಕಡೆದು ಅದು ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಈಗ ರೇವಣ ಸಿದ್ಧರಕ್ಕಿಂತಲೂ ಪೂರ್ವದಲ್ಲಿ ಮಲ್ಲಿಕಾರ್ಜುನ ಇದ್ರು, ಇದು ಇತಿಹಾಸ ಹೇಳ್ತದೆ. ಆದ್ದರಿಂದ ನಾನು ಹೇಳ್ತೀನಿ, ಇದು ಮೊದಲು ಮಲ್ಲಿಕಾರ್ಜುನ ಗುಡಿಯೋ ಏನ್ ರೇವಣ ಸಿದ್ಧನ ಗುಡಿಯೋ ಅನ್ನೋದ್ ಬಗ್ಗೆ ನಾನು ಇದನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ಅದಕ್ಕೆ ಪೂಜಾರಿಗಳು ಬೇರೆ ಇದ್ದಾರೆ, ನೀವು ಪೂಜಾರಿ ಮನೆತನಗಳು ಬೇರೆಗಳಿದ್ದಾರೆ.
ಬೇರೆ.
ಇದನ್ನ ಜಾತ್ರೆ ಯಾವಾಗ ಮಾಡ್ತೀರಿ?
ಇದು ಡಿಸೆಂಬರ್ ಚಟ್ಟಿ ಅಮಾವಾಸ್ಯೆ ಆದ ಬಳಿಕ ರೇವತಿ ನಕ್ಷತ್ರ ದಿವಸ ಅದು.
ಡಿಸೆಂಬರ್ ಚಟ್ಟಿ ಅಮಾವಾಸ್ಯೆ ನಂತರ ರೇವತಿ ನಕ್ಷತ್ರ ದಿವಸ ಇದರ ಜಾತ್ರೆ ಆಗುತ್ತೆ.
ರೇವತಿ ನಕ್ಷತ್ರ.
ಎರಡು ಒಂದೇ ಆಗತ್ತಾ?
ಹಾ, ಎರಡು.
ಎರಡು ಒಂದೇ ದಿವಸ ಆಗುತ್ತೆ. ಇದು ಲಿಂಗ ಸ್ವರೂಪದಲ್ಲಿ ರೇವಣ ಸಿದ್ಧನಲ್ಲೇ ಪೂಜೆ ಮಾಡಿದ್ರು.
ಹಾ, ಲಿಂಗದಲ್ಲಿ ಉದ್ಭವ ಆಗಿದೆ ಅದು.
ಅದು ಬೇರೆ, ಲಿಂಗದಲ್ಲಿ ಉದ್ಭವ ಆಗಿದೆ, ಅದು ಬೇರೆ. ಅದು ಜನರ ಭಕ್ತರಿಗೆ ಹೇಳ್ಬೇಕಾದ್ದು, ನಮ್ಮ ಸಂಶೋಧಕರ ಲಿಂಗದಲ್ಲಿ ಉದ್ಭವ ಅಲ್ಲ. ಇಲ್ಲಿ ಲಿಂಗ ನೋಡಿದ್ರೆ ಉತ್ತರ ದಿಕ್ಕಿಗೆ ಅದರ ಜಲಜಲಿ ಇರುವುದರಿಂದ ಅದು ನಿಯಮಬದ್ಧವಾಗಿ ಅದನ್ನು ಮಾಡಿದ್ದಾರೆ. ಯಾವುದೇ ಲಿಂಗ ಪ್ರತಿಷ್ಠಾನೆ ಮಾಡಿದಾಗ ಯಾವಾಗಾದ್ರೂ ಉತ್ತರ ದಿಕ್ಕಿನಲ್ಲಿ ಅದರ ಜಲಜರಿ ಇರ್ತದೆ. ಜಲಜರಿ ಅಂದ್ರೆ ಯೋನಿ, ಅದು ಯೋನಿ ಆ ಕಡೆ ಇರೋದ್ರಿಂದ ಇದು ನಿಯಮಬದ್ಧವಾಗಿ ಆಗಿದೆ ಅಂತ ನಾವು ಹೇಳಬಹುದು. ಮತ್ತೆ ಇಲ್ಲಿಂದ ಏನಾದ್ರು ವಿಶೇಷ
ವಿಶೇಷ.
ಪವಾಡ ಗಿವಾಡಗಳು ಏನಿಲ್ಲ. ನಿಮ್ಗೆ ಎಷ್ಟು ವಯಸ್ಸೀಗ?
ಒಂದು 30 ವಯಸ್ಸು.
30 ವಯಸ್ಸು. ಇದಕ್ಕಿಂತ ಮೊದಲು ಯಾರು ಪೂಜೆ ಮಾಡ್ತಿದ್ರು?
ವರ್ಷಗೊಬ್ಬರು ಚೇಂಜ್ ಆಗ್ತೇವೆ ನಾವು.
ಹೌದು.
ವರ್ಷಗೊಬ್ರು ಚೇಂಜ್ ಆಗ್ತದೆ.
ಮತ್ತೆ ನಿಮ್ಗೆ ಯಾವಾಗ ಬರುತ್ತೆ?
ಮತ್ತೆ 12 ವರ್ಷ ನಂತರ ಬರ್ತದೆ.
12 ವರ್ಷ ಅಂದ್ರೆ ಈ ಪೂಜಾರಿಗೆ 12 ಮನೆತನ ಅಣ್ತಂಬ್ರಿದ್ರು, ಅದಕ್ಕೆ 12 ವರ್ಷಕ್ಕೆ ನಿಮ್ಗೆ ಅದು ಹಂಗೇನ?
ಇಲ್ಲ, ಅದು ಅವ್ರು ಕಡಿಮೆ ಇದಾರೆ ಜನ.
ಅದು ಕಡಿಮೆ ಅದ.
ಸರಿ, ಬಹಳ ಒತ್ತನೇದು ಅಧಿಕಾರ.
ಸಂಸ್ಥೆ ಅದ ರೀ, ಕಮಿಟಿ ಐತ್ರಿ.
ಅಲ್ಲ ಅಲ್ಲ, ಅದು ಕಮಿಟಿ ಆಯ್ತು. ಈಗ ಜಾತ್ರೆ ಒಳಗ ಕೆಲವೊಬ್ಬರಿಗೆ ಈ ಡೊಳ್ಳು ಗೊಳ್ಳು ಹೊಡೆಯುವಂತವ್ರು ಅಥವಾ ಮತ್ತಿನ್ನೇನಾರ ಒಂದು ಚಾರ್ಜ್ ಅಂತಾರ, ಅದಕ್ಕೆ ಅಧಿಕಾರ.
ಸಂಬಳ ಬರಸ್ತಾರ್ರಿ.
ಸಂಬಳ ಬಾರಿಸ್ತಾರೆ. ಹ್ಮ್ ಹ್ಮ್ ಎರಡು ಒತ್ತ ಸಂಬಳ.
ಈಗ ಸನದಿ ಓದ್ತಾರೆ.
ಹ್ಮ್ ಹ್ಮ್ ಆಮೇಲೆ ಇದ್ರದ್ದು ಜಾತ್ರೆ ಒಳಗ ಯಾವ್ಯಾವ ಜಾತಿಯವ್ರ ಪಾತ್ರ ಇರ್ತದೆ ಅಲ್ಲಿ?
ಇಲ್ಲಿ ಮಸಳಿಯವ್ರು ಬರ್ತಾರ್ರಿ, ಕುದುರೆಗುಂಡದವ್ರು ಬರ್ತಾರ, ಸೊಡ್ಡಿಯವ್ರು ಬರ್ತಾರ, ನಾಗಣಸುರದವ್ರು ಬರ್ತಾರ, ಇವೆಲ್ಲ ನಂದಿಕೋಲ ಪಾಲ್ಕೆಲ್ಲ ಬರ್ತಾರೆ.
ನಂದಿಕೋಲ್ ಬರ್ತಾವ. ಅವರೆಲ್ಲರೂ ಈಗ ನಾವು ಒಂದೇ ಕಟ್ಟಡದಲ್ಲಿರುವಂತ ಎರಡು ಭಾಗಗಳಾಗಿದ್ದಾವೆ. ಒಂದೇ ಕಟ್ಟಡದಲ್ಲಿ ಒಂದು ಮಲ್ಲಿಕಾರ್ಜುನ ಅನ್ನುವಂತ ಪ್ರಸನ್ನ ಅಂತ ಇಟ್ಕೊಂಡ್ರೆ ಇದನ್ನು ಮಲ್ಲಿಕಾರ್ಜುನ ದೇವಾಲಯ ಅಂತ ಹೇಳಿ ಇವತ್ತೆಲ್ಲ ಕರೀತಾರೆ. ಎರಡನ್ನೂ ಸಾಧ್ಯದ ಮಟ್ಟಿಗೆ ಒಂದೇ ಸಮಯದಲ್ಲಿ ಆಗಿರ್ಬೋದು, ಒಂದೇ ಸಮಯದಲ್ಲಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಮಾತಾಡಿ ಮುಗಿತವ್ರು.
ನಮೋ ರುದ್ರಭ್ಯ ಪ್ರತಿವಾಣಿ ಮಂತ್ರ ಕೇಶಾಮನಾಮಾತ ವರ್ಷ ಪ್ರಾದೃಶ್ಯ ದಕ್ಷಿಣಾವಿಷ
ನಾವೀಗ ಮಲ್ಲಿಕಾರ್ಜುನ ಮಂದಿರದ ಗರ್ಭಗೃಹದಲ್ಲಿ ಇದ್ದೇವೆ ನಾವು. ಇದು ಮಲ್ಲಿಕಾರ್ಜುನ ಗರ್ಭಗೃಹ ಅಂತ ಹೇಳಿ ಇವತ್ತ ನೋಡ್ತಾ ಇದ್ವಿ.
ಏಕಾಶಂಚಮೆ ದ್ವಿಶಂಚಮೆ ಪಂಚಂಚಮೆ ಸಪ್ತಂಚ ನವಶಂಚಮ ಏಕಾಶಂಚಮೆ ಪಂಚದಶಂಚ
ಈ ಲಿಂಗವನ್ನ ನಾವು ಆಧುನಿಕ ಪದ್ಧತಿಯಲ್ಲಿ ಅದನ್ನು ಅಲಂಕಾರ ಮಾಡಿದ್ದಾರೆ.
ಚತುರ್ವಿಂಶತಿಂಚಮ ಚತುರ್ವಿಂಶತಿಂಚಮ ಅಷ್ಟಾವಿಂಶತಿಂಚ
ಇಲ್ಲಿ ಮೂಲ ಇತ್ತ ಅನ್ನೋ ಬಗ್ಗೆ ಇವತ್ತು ನಮ್ಮ ಯಾವ ಸಾಕ್ಷ್ಯಗಳು ಇವತ್ತಿಲ್ಲ.
ಚತ್ವಾರಿಂಶಂಚ
ಈ ಕಟ್ಟಡದ ಎರಡು ಗುಮ್ಮಟಗಳು ಇವತ್ತು ಕಾಣ್ತಾ ಇದ್ದಾವೆ. ಆ ಕಡೆ ಒಂದು, ಈ ಕಡೆ ಒಂದು. ಈರಪ್ಪ ಅಡ್ಡೆ ಪೂರ ಹೇಳ್ಬೇಕ್ರಿ.
ಪೂರ ಹೇಳ್ಬೇಕು.
ಈರಪ್ಪ ಮಲಕಣ್ಣ ಹೂಗಾರ.
ಮಲ್ಗ ಹೂಗಾರ ಸರ್, ಹೂಗಾರ್. ಹೂಗಾರರು ಅಂದ್ರೆ ದೇವ್ರ ಪೂಜಾರಿಗಳಿಗೂ ಹೂಗಾರ.
ಪೂಜಾರಿಗಳು ಹೂ ಊರಾಗ ಹೂ ಹಂಚ್ತಿದ್ರು. ಅವ್ರು ಮಲ್ಲಿಕಾರ್ಜುನ ಪೂಜಾರಿಗೆ ಅವರಿಗೆ
ಈಗ ಇಲ್ಲಿ ಈ ಮಲ್ಲಿಕಾರ್ಜುನ ಮತ್ತು ರೇವಣಸಿದ್ಧ ಎರಡು ಯಾಕೆ ಒಂದೇ ಟೈಮ್ನಾಗ ಆದವು ಅನ್ನೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಆಯ್ತೇನ್ರಿ?
ಅಂದ್ರೆ ಇದು ಅನಾದಿ ಕಾಲದಾಗ ಆಗ್ಯದ ದೇವಸ್ಥಾನ ಎರಡು. ಮಾಡಿ 12 ಶತಮಾನದಿಂದ ಯಾರು 12ನೇ ಶತಮಾನ ಮುಂಚೆ. ಅಂದ್ರೆ ಇದು ರೇವಣಸಿದ್ದೇಶ್ವರರ ಸ್ಥಾಪನೆ ಮಾಡಿದ್ರು ಎರಡು.
ಎರಡು ರೇವಣಸಿದ್ದೇಶ್ವರರು ಸ್ಥಾಪನೆ ಮಾಡಿದರು.
ಇದು ಮಲ್ಲಯ್ಯಂದ್ರೆ ಆಚೆ ಕಡೆ ರೇವಣಸಿದ್ದೇಶ್ವರ.
ಹಾ ಹಾ ಹಾ
ರೇವಣಸಿದ್ದೇಶ್ವರದಿಂದ ಆಗ್ಯಾವ, ಅವ್ರದಿಂದ ಆಗ್ಯಾವ.
ಅವ್ರದ್ದ ಆಗ್ಯಾವ. ಸರಿ ಸರಿ. ಹಾ ಹಾ ಹಾ. ಅಂದ್ರೆ ಇದು ಪ್ರತ್ಯೇಕವಾದಂತಲ್ಲ, ಒಬ್ಬರೇ ರೇವಣಸಿದ್ಧರೇ ಇದನ್ನ ಸ್ಥಾಪನೆ ಮಾಡಿದರು ಎರಡು ಅಂತ ಹೇಳಿ. ಸರ್, ತಾವು ಈ ಹೂಗಾರು ಅಥವಾ ಗಾಣಿಗರು ನೀವು?
ನಾವು ಅಲ್ಲ, ಮಲ್ಲಿಕಾರ್ಜುನ ಪೂಜಾರಿ ಅಂದ್ರೆ ಹೂಗಾರ, ಮಲ್ಲಿಕಾರ್ಜುನ ಪೂಜಾರಿ ಹೂಗಾರ ಅವರು.
ಹೋಗಾರ.
ರೇವಣಸಿದ್ದನ ಪೂಜಾರಿ ಗಾಣಿಗಾರ ಅಚ್ಚುಕಟ್ಟ ರೇವಣಸಿದ್ದೇಶ್ವರ.
ಹಾ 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 ಹಾ
ರೇವಣಸಿದ್ಧ ಒಂದಿದ್ದೇ ಗಾಣಿಗ್ಯಾರ ಮಂದಿಗೆ ಬಂದಾನೆ ಭಾರತೀಯೊಳಗೆ ಬಂದ ಅಜ್ಜಮ್ಮ ಅಂತ ಹೇಳಿ ಇದ್ದೊಳಕಿ.
ಗೊತ್ತು, ಅಜ್ಜಮ್ಮ ಅಜ್ಜಮ್ಮನಿಂದ
ಅಜ್ಜಮ್ಮ ಭಕ್ತಿ ಒಲ್ದಿದ್ದೇ ರೇವಣಸಿದ್ಧ. ಅವ್ರಿಗೆ ಪೂಜೆ ಕಂಟಿನ್ಯೂ ಆಗ್ಯದ, ಅಜ್ಜಮ್ಮಗೆ ಕಂಟಿನ್ಯೂ ಆಗ್ಯದ.
ಅವ್ರ ಮನೆತನಕ್ಕೆ.
ಅವ್ರ ಅಂಶಸ್ಥರೇ ಇವರೆಲ್ಲ ಗಾಣಿಗ್ಯಾರ ಪೂಜಾರಿ ಅವರಿಗೆ ಬರ್ತದೆ.
ಹಾ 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 ಹಾ
ಇವರು ರೇವಣಸಿದ್ಧ ಭೂಲೋಕಕ್ಕೆ ಬರ್ಬೇಕಾದ್ರೆ ಶಿವ ಕಾರಣ.
ಹಾ ಸರಿ.
ಶಿವ, ಆ ಶಿವ ಅಂದ್ರೆ ಮಲ್ಲಯ್ಯ ಅಂದ್ರೆ ಅವನೇ ಪಕ್ಕದಾಗಿಲ್ಲ ಅದಾನ. ಫಸ್ಟ್ ದರ್ಶನ ಶಿವ, ನಂತರ ರೇವಣಸಿದ್ಧ.
ಮಲ್ಲಯ್ಯ, ಮಲ್ಲಯ್ಯ ಅಂದ್ರೆ ಮಲ್ಲಿಕಾರ್ಜುನ.
ಹಾ, ರೇವಣ ಇವ ಶಿವ, ಶಿವನ ರೂಪ, ಶಿವನ ದರ್ಶನ ಆಗ್ಬೇಕು, ರೇವಣಸಿದ್ಧ ದರ್ಶನ ಇಲ್ಲಿ ಅದ ಪದ್ಧತಿ.
ಶಿವನ ರೂಪ.
ಎಲ್ಲಾ ಊರಾಗ ರೇವಣಸಿದ್ಧ ದೊಡ್ಡ ಗುಡಿ ಅದ, ಸಣ್ಣ ಗುಡಿ ಎಲ್ಲರೂ ಮಲ್ಲಯ್ಯನ ಗುಡಿ ಸಣ್ಣದಿರ್ತದೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಮಾತ್ರ ಈಕ್ವಲ್ ಇಟ್ಟದ, ಈಕ್ವಲ್ ಆಚೆಕಣ ಅರ್ಧ ಆಚೆಕ ಅರ್ಧ ಇಲ್ಲಿ ಸ್ಥಾಪನೆ ಈ ತರ ಆಗ್ಯದ.
ಒಂದೇ ಇದರಲ್ಲಿ. ಇಲ್ಲಿ ಯಾವ ಶಿಲಾಶಾಸನಗಳು ಇಲ್ಲ.
ಇಲ್ಲಿ ಇಲ್ಲ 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 ಶಿಲಾಶಾಸನ ಆಗಲಿ ಕೆತ್ತನೆ ಆಗಲಿ ಬರಹಗಳು ಇದು ಇಲ್ಲ, ಅನ್ಕಂಪ್ಲೀಟ್ ಅದು.
ಎಲ್ಲೂ ಎಲ್ಲೂ ಇಲ್ಲ. ಹೋ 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 ಹೋ.
ಕಂಪ್ಲೀಟ್ ಮಾಡ್ಬೇಕಂತ ಯಾರೋ ದಾಳಿ ಆಗಿಬಿಟ್ಟದ, ದಾಳಿ ಟೈಮ್ದಾಗ ಅನ್ಕಂಪ್ಲೀಟ್ ಮಾಡಿಬಿಟ್ಟಾರ ರಾಜ್ಯ.
ಅಲ್ಲಿ ರೇವಣಸಿದ್ಧರು ಈ ಊರಲ್ಲಿ ಇದ್ರು,
ಇದ್ರ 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 ಸಂಚಾರ ಮಾಡ್ಯಾರ, ಇಲ್ಲಿ ಸಂಚಾರ ಮಾಡ್ಯಾರ.
ಸಂಚಾರ ಮಾಡಿದ್ರು. ಇಲ್ಲಿಂದ ಅವರು ಮುಂದೆ ಎಲ್ಲಿ ಹೋದ್ರ ಬಗ್ಗೆ ನಿಮ್ಗೆ ಏನಾರು ಅನಿಸ್ತದ ಏನ ಮಾಹಿತಿ?
ಎಲ್ಲ ಎಲ್ಲಿ ಹೋಗ್ಯಾರ ನಾವು ಗೊತ್ತಾಗಲ್ಲ.
ಎಲ್ಲ ಕಡೆ ಹೋಗ್ಯಾರ.
ಮುಂದೆ ಬಿಜ್ಜಳ್ಕ ಮಾಸ್ನೂರ್ಕ.
ಇಲ್ಲ ಇಲ್ಲ, ಅವರು ಮಾಸ್ನೂರ್ ಆ ಕಡೆಯಿಂದ ಈ ಕಡೆ ಬಂದರು. ಇತಿಹಾಸ ಹಂಗೆ ಹೇಳೋದಿಲ್ಲ.
ಹ್ಮ್
ಅವ್ರು ಮಾಸ್ನೂರಿಂದ ದಕ್ಷಿಣಕ್ಕೆ ಬರ್ತಾರೆ.
ಹ್ಮ್
ಅವ್ರು ಮೂಲ ಮಂಗಳವಾರಾಗಿದ್ರು, ಮುಂದೆ ಮಾಸ್ನೂರ್ಗೆ ಹೋದ್ರು, ಮಾಸ್ನೂರಿಂದ ಮತ್ತೆ ರಿಟರ್ನ್ ಬೈ ಕೆಳಗೆ ಬರ್ತಾ ಇದ್ರ, ಸಂಗಮಕ್ಕೆ ಬರ್ತಾರ. ಈ ಕೂಡಲ
ಕೊಲ್ಲಾಪುರ ಮಹಾಲಕ್ಷ್ಮಿ ಹೋಗ್ಯಾರ.
ಅದೇ ಮಾಸ್ನೂರ್ ಇದ್ರಿಂದ ಇಲ್ಲಿ ಬರ್ತಾರೆ.
ಕೂಡಲ ಸಂಗಮ, ಕೂಡಲ ಅಂತ ಹೇಳಿ ಒಂದು ಊರಲ್ಲಿ ಧೂಳ್ಕೇಡ್ ಹತ್ರ ಒಂದು, ಅಲ್ಲಿ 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 ಗುಡಿ ಅದ ರೇವಣಸಿದ್ಧಂದು.
ಆ ಕೂಡ ಅದಲ್ಲ, ಹೌದಲ್ಲಿ
ಅದನ್ನ ಯಾರು ಕಟ್ಸ್ಯಾರಪ್ಪ ಅಂದ್ರ ಸೊನ್ನೆಲ್ಲಿ ಸಿದ್ದರಾಮನ ಶಿಷ್ಯರಾದ ಸಾಯಾ ಮಾಯಾ ಕಟ್ಸ್ಯಾರ ಅಂತ ತಿಳ್ಕೊಂಡು ಅಲ್ಲಿ ಲಿಪಿ ಅದ ಅಲ್ಲಿ.
ಲಿಪಿ ಅದು. ಹಾ
ಅಲ್ಲಿ ಅಲ್ಲಿ ಲಿಪಿ ಅದ. ಸಾಯಾ ಮಾಯ ಇಬ್ರು ಕುರುಬರು ಅಂತೆಲ್ಲ ಕೇಳ್ಕೊಂಡ್ರು.
ಹಾ ಹಾ ಹಾ
ಸಾಯಾ ಮಾಯ ಇಬ್ರು ಕುರುಬರು. ರೇವಣ ಸೊನ್ನಲಿಗೆ ಸಿದ್ದರಾಮ ಕುರುಬ, ರೇವಣಸಿದ್ಧ ಕುರುಬ.
ಹೌದು ಹಾ
ಹೀಗಾಗಿ ಅವರು ಶಿಷ್ಯರಂತ ಸಾಯಾ ಮಾಯ ಅಂತ ಅಲ್ಲಿ ಶಿಲಾಶಾಸನ ಇದೆ. ನಾವೇನ್ ಹೇಳಲಿಕ್ಕೆ ಹೇಳಲ್ಲ, ದೊಡ್ಡ <laughs> ಅಲ್ಲಿ ದೊಡ್ಡದಾಗಿ ಬರ್ದಾರಲ್ಲಿ.
ಹೌದೌದು ನಮ್ಗೆ
ಅಂದ್ರೆ ಎಷ್ಟನೇ ಶತಮಾನದಾಗ ಆಗ್ಯದ್ರಿ ಅಲ್ಲಿ?
ಯಾವುದು?
ಅಲ್ಲಿ ಮಾಸ್ನೂರ್ ಮಾಡೋದು ಎಷ್ಟನೇ ಶತಮಾನದಾಗ?
ಸಾಯಮಾಯ
ಸಾಯ ಕೂಡಲ್ದಾಗ ಅವ್ರು 12ನೇ ಶತಮಾನ. 12ನೇ ಶತಮಾನ ಅಂತಂದ್ರೆ ಅರ್ಧ ಶತಮಾನ, 11ನೇ ಶತಮಾನದ ಅರ್ಧದ ನಂತರ ಅವರು ಬರ್ತಾರೆ ಅವರು. ಅಲ್ಲಿ ಅವರು ಸಾಯಮಾಯದ ಬಗ್ಗೆ ಬಹಳಷ್ಟು ಇತಿಹಾಸ ಇದೆ. ಸಾಯಮಾಯ ಇನ್ನೊಂದು ಅವ್ರ ತಮ್ಮ ಇರ್ತಾರೆ, ಅವರು ತಮ್ಮ.
ಇಲ್ಲಿ ಪ್ರಾಚೀನ ವಸ್ತು ಸಂಗ್ರಹಾಲಯದಾಗ ಬಂದಿದ್ರು ಅವರು. ಎಲ್ಲ ಸರ್ಚ್ ಮಾಡಿದ್ರು ಅವರು, ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಚೆಕ್ ಮಾಡಿದ್ರು, ಸರಿ ಹೋಗಿ ಹೋಗಿ ಮಾಡಿದ್ರು ಅವರು. ಆದ್ರೆ ಎಲ್ಲಿ ಏನು ಸಿಗ್ಲಿಲ್ಲ.
ಅಲ್ಲಿ ಇಲ್ಲಿಲ್ಲ. ನಾನು 30. ಇಲ್ಲ, ಇಲ್ಲಿನೂ. ಈಗ ಎಲ್ಲ ಕಂದಗಲ್ ಕುಮಾರ ಸಿದ್ದಣ್ಣ ಜಂಗಮ್ ಶೆಟ್ಟಿ. ಇಲ್ಲೇ ಪಂಚಪೀಠದ ಈ ಮಂದಿರದಲ್ಲಿ ಪಂಚಪೀಠದವನ್ನು ದರ್ಶಿಸುವಂತಹ, ಪಂಚಪೀಠಕ್ಕೆ ಸಂಬಂಧಪಟ್ಟಂತಹ ನಾವು ಇತ್ತೀಚೆಗೆ ಸುಮಾರು ಒಂದು 15-20 ವರ್ಷಗಳ ಅಂತರದಲ್ಲಿ ಈ ಪಂಚಪೀಠದ ಬಗ್ಗೆ ಕುರಿತು ಇಲ್ಲಿ ಚಿತ್ರಗಳನ್ನು ಹಾಕಿದ್ದಾರೆ. ಪಂಚಪೀಠದವರು ಪಂಚಪೀಠ ಐದು ಪೀಠಗಳ ಮೂಲತಃ ಕುರುಬರ ಪೀಠಗಳಾಗಿದ್ದು, ಆ ನಂತರ ಅದರ ವೀರಶೈವ ಪಂಚಪೀಠಗಳು ಅಂತ ಹೇಳಿ ಅವರು ಪ್ರಚಾರ ಮಾಡಿದರು. ಈ ಪಂಚಪೀಠಕ್ಕೂ ಸಿದ್ದರಾಮನಿಗೂ, ಎಲ್ಲಿ ಸಿದ್ದರಾಮನ ಮಂದಿರಗಳಿರ್ತವೋ ಅಲ್ಲೆಲ್ಲ ಪಂಚಪೀಠದವರು ಬಂದು ಅದು ನಮ್ಮ ಬಂತು ಅಂತ ಹೇಳಿ ಹೇಳ್ತಾ ಹೇಳ್ತಾ ಬಂದಿದ್ದಾರೆ. ವಾಸ್ತವದಲ್ಲಿ ರೇಣುಕಾಚಾರ್ಯ ಅನ್ನುವಂಥ ಹೆಸರು ಬಂದದ್ದೇ 1603ರ ನಂತರ. 1603ರಲ್ಲಿ ಒಬ್ಬರು ರೇವಣಸಿದ್ಧ ಅನ್ನುವಂಥ ಒಬ್ಬ ಲೇಖಕ ತನ್ನ ರೇವಣಸಿದ್ಧನ ಮಹಿಮೆಯ ಬಗ್ಗೆ ಕುರಿತು ಒಂದು ಗ್ರಂಥ ಬರೀತಾನೆ. ಆ ಬರೆದಾಗ ಆ ಗ್ರಂಥದಲ್ಲಿ ಅವನು ರೇವಣಸಿದ್ಧವನ್ನ ರೇಣುಕಾಚಾರ್ಯ ಅನ್ನುವಂಥ ಪದವನ್ನು ಬಳಸ್ತಾರೆ. ಆ ಪದವನ್ನು ಹಿಡ್ಕೊಂಡು ಇವತ್ತು ಎಲ್ಲ ಮೂಲತಃ ಕುರುಬರ ಒಡೆಯರಾಗಿದ್ದ ಈ ಪಂಚಪೀಠಗಳ ಪೀಠಾಧೀಶಿಗಳು ಅಥವಾ ಆ ಪಂಚಪೀಠದ ಎಲ್ಲ ಮಠಗಳು ಕೂಡ ಅದು ಕುರುಬರ ಒಡೆಯರ ಮಠಗಳಾಗಿದ್ದು, ಆಮೇಲೆ ಇವರು 1306ರಲ್ಲಿ ಬರೆದಂತಹ ಒಂದೇ ಒಂದು ಸಣ್ಣ ವಿಷಯವನ್ನು ಇಟ್ಟುಕೊಂಡು ನಾವು ರೇಣುಕಾಚಾರ್ಯ ಅನ್ನುವಂಥ ಹೆಸರಿನಲ್ಲಿ ಇವರು ತಮ್ಮ ಪ್ರಚಾರವನ್ನು ಮಾಡಿ ತಾವು ಉತ್ತುಂಗಕ್ಕೇರುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆ ಉತ್ತುಂಗಕ್ಕೇರುವಂಥ ಒಂದು ಪ್ರಯತ್ನ ಕೂಡ ಇದರಲ್ಲಿ ನಾವು ಕಾಣಿಸ್ತೇವೆ. ಇವ್ರು ಏನ್ ಮಾಡ್ತಾರೆ, ಪಂಚಪೀಠದವರು ಇಲ್ಲಿ ಬಂದು ಸ್ವಲ್ಪ ಧನ ಸಹಾಯಗಳನ್ನು ಮಾಡಿ ತಮ್ಮದೇ ಆದ ಪಂಚಪೀಠಕ್ಕೆ ಸಂಬಂಧಪಟ್ಟಂತ ಚಿತ್ರಗಳನ್ನ ಬಿಡಿಸುವುದಾಗಲಿ ಅಥವಾ ಒಂದು ಮೂರ್ತಿಯನ್ನ ಸ್ಥಾಪನೆ ಮಾಡುವುದಾಗಲಿ ಇದನ್ನು ಇವತ್ತು ಮಾಡ್ತಾ ಮಾಡ್ತಾ ಇವತ್ತು ಬಹಳ ದೊಡ್ಡ ಪ್ರಸಿದ್ಧಿ ಆಗುವ ರೀತಿಯಲ್ಲಿ ಮೂಲತಃ ಕುರುಬರೇ ಆಗಿದ್ದಂತಹ ಈ ಪಂಚಪೀಠಗಳ ಪೀಠಾಧೀಶಗಳು ಇವತ್ತು ತಾವು ಕುರುಬರಿಗೆ ನಮಗೆ ಸಂಬಂಧ ಇಲ್ಲ, ರೇವಣಸಿದ್ಧನಿಗೆ ನಮಗೆ ಸಂಬಂಧ ಇಲ್ಲ ಅನ್ನುವಂತಹ ಒಂದು ಪೊಳ್ಳು ಪ್ರಚಾರವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮಾಜದವರು ಅಥವಾ ನಮ್ಮ ಜನ ಇದನ್ನ ತಿಳಿದುಕೊಳ್ಳಬೇಕು. ಅದನ್ನು ತಿಳಿದುಕೊಳ್ಳದೇ ಇದ್ದರೆ ನಮ್ಮ ಹಾಲುಮತ ಧರ್ಮ ಅನ್ನುವುದನ್ನು ಸರ್ವನಾಶವಾಗಿ ಹೋಗುವುದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮವರು ಅಷ್ಟೊಂದು ಬಹಳಷ್ಟು ಜನ ಓದಿದವರಿಲ್ಲ, ಓದಿದರೂ ಕೂಡ ವಿವೇಚನಾ ಶಕ್ತಿ ಅವರಿಗಿಲ್ಲ ಎನ್ನುವುದನ್ನು ಕೂಡ ನಾವು ಗಮನದಲ್ಲಿಟ್ಕೋಬೇಕು. ಇದು ಹಾಲುಮತ ಧರ್ಮದ ನಿರ್ಲಕ್ಷ್ಯವೇ. ಇದಕ್ಕೆಲ್ಲ ಈ ಪಂಚಪೀಠಾಧಿಪತಿಗಳು ತಾವು ದೊಡ್ಡವರು, ಎಲ್ಲರಿಗಿಂತಲೂ ದೊಡ್ಡವರು ಅನ್ನುವಂಥ ವಿಷಯವನ್ನ ಇವರು ಪ್ರಚಾರ ಮಾಡಲಿಕ್ಕೆ ಅನುಕೂಲ ಆಗೈತೆ. ಮೂಲತಃ ರೇಣುಕಾಚಾರ್ಯ ಪೀಠದಲ್ಲಿರುವಂಥ ಈವರೆಗೆ ಏನು 120-21 ಜನ ಪೀಠದವರಿದ್ದಾರೆ, ಅವರೆಲ್ಲರೂ ಕೂಡ ಕೊನೆಯ ಎರಡು ಪೀಠಾಧಿಪತಿಗಳನ್ನು ಹೊರತುಪಡಿಸಿ ಹಿಂದಿನ ಎಲ್ಲ ಪೀಠಾಧಿಪತಿಗಳು ಅವರು ಕುರುಬರ ಒಡೆಯರ ಕುಲಕ್ಕೆ ಸೇರಿದ್ದರು ಅನ್ನುವಂತಹ ದಾಖಲೆ ಇದೆ. ನನ್ನದು ನಾನು ಬರೆದಂತಹ ಕುರುಬರ ಕುಲಗುರು ರೇವಣಸಿದ್ಧ ಕೃತಿಯಲ್ಲಿ ಬಹಳ ಕೂಲಂಕುಷವಾಗಿ ನಾನು ಹೇಳಿದ್ದೇನೆ. ಅದನ್ನ ತಾವೆಲ್ಲ ಗಮನಿಸಬಹುದು. ಹೀಗೆ ನಮ್ಮ ಚರಿತ್ರೆಯನ್ನ, ಹಾಲುಮತದ ಚರಿತ್ರೆಯನ್ನ ಇವರು ಈ ರೀತಿ ತಪ್ಪು ಗ್ರಹಿಕೆಯನ್ನ, ತಪ್ಪು ಪ್ರಚಾರದಿಂದ ನಮ್ಮನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮಗೆ ನೋವಿದೆ. ಆ ನೋವನ್ನ ಇಂದಿನ ಯುವಕರು ಅದನ್ನು ಪ್ರತಿಭಟಿಸುವಂತಹ ಶಕ್ತಿಯನ್ನು ಪಡಿಬೇಕು ಮತ್ತು ಅದರ ವಿರೋಧದಲ್ಲಿ ನಾವು ನಿಲ್ಲಬೇಕು. ಯಾರೋ ಸುಳ್ಳು ಹೇಳ್ತಾರೋ ಆ ಸುಳ್ಳನ್ನು ನಾವು ಸತ್ಯ ಅಂತ ಹೇಳುವಂತ ಒಂದು ಜನರಿಗೆ ಹೇಳುವಂತಹ ಒಂದು ಧೈರ್ಯವನ್ನ ನಾವೆಲ್ಲರೂ ತೆಗೆದುಕೊಳ್ಳಬೇಕು ಅನ್ನೋದನ್ನ ನಾನು ಅಲ್ಲದೆ ಮತ್ತೆ ನಾನು ಇನ್ನೊಂದು ಸಲ ನಾನು ಹೇಳಬೇಕು ಅಂತಂದ್ರೆ, ಈ ಏನಿದೆ ಇದೇ ರೀತಿ ಇದೆ ಒಂದು ಮಂಟಪ ಕಟ್ಟಿದ್ದಾರೆ, ಇದೊಂದು ಸಭಾಂಗಣ ಕಟ್ಟಿದ್ದಾರೆ. ಇದೇ ಸ್ಥಳದಲ್ಲಿ ನಾನು 30-35 ವರ್ಷಗಳ ಪೂರ್ವದಲ್ಲಿ ಬಂದಾಗ ಇಲ್ಲಿ ಎರಡು ಬಲಿಗಂಬಗಳನ್ನು ಇರುವುದನ್ನ ನಾನು ನನ್ನ ಫೋಟೋಗಳಲ್ಲಿ ನಾನೆಲ್ಲ ಚಿತ್ರಿಸಿಕೊಂಡಿದ್ದೆ. ಆ ಫೋಟೋಗಳು ಇದ್ದಾವೆ. ಆ ಫೋಟೋಗಳು ನನ್ನ ಕೃತಿಯ ರೇವಣಸಿದ್ಧನ ಕೃತಿಯಲ್ಲಿ ಕೂಡ ನಾವು ಅದನ್ನು ನೋಡ್ಬೋದು. ಇಲ್ಲಿ ಕೂಡ ಈ ರೇವಣಸಿದ್ಧನ ಅಥವಾ ಮಲ್ಲಿಕಾರ್ಜುನ ಮಂದಿರದ ಮೂಲ ಮಂದಿರದಲ್ಲಿರುವಂತಹ ಅವಶೇಷಗಳನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಇಲ್ಲಿ ಎಲ್ಲವೂ ಕೂಡ ನಮಗೆ ಸಿಗುವುದು ನಾಗಶಿಲ್ಪಗಳು. ಈ ನಾಗಶಿಲ್ಪಗಳು ಮೂಲತಃ ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟದ್ದು. ನಾಗ ಮತ್ತು ಈ ನಾಗ ಅಥವಾ ಸರ್ಪ ಇದು ಧಾರ್ಮಿಕವಾಗಿ ಶಿಶ್ನ ಪ್ರತೀಕವಾಗಿದ್ದನ್ನ ನಾನು ಅನೇಕ ನನ್ನ ಗ್ರಂಥಗಳು ಹೇಳಿದ್ದೇನೆ. ಯೋನಿ ಮತ್ತು ಶಿಶ್ನಗಳ ಮೂಲವೇ ಇಡೀ ಸೃಷ್ಟಿಗೆ ಮೂಲ ಅನ್ನೋ ಸಲುವಾಗಿ ನಾವು ಯೋನಿ ಮತ್ತು ಶಿಶ್ನ ಪೂಜೆಯನ್ನ ಕಡಿಮೆ ಮಾಡಿ ಶಿಶ್ನವನ್ನ ನಾಗಕ್ಕೂ ಯೋನಿಯನ್ನ ಹುತ್ತಕ್ಕೂ ನಾವು ಸಮೀಕರಿಸಿ ಆ ರೀತಿ ನಾವು ಅನೇಕ ಕಲ್ಪಿತ ಕಥೆಗಳನ್ನ ನಾವು ಬರೆದುಕೊಂಡು ನಾವಿವತ್ತು ದೇಶದಲ್ಲಿ ಪ್ರಚಾರ ಮಾಡಿದ್ದೇವೆ. ಅದನ್ನು ನಾವು ಬಹಳಷ್ಟು ಗಮನದಲ್ಲಿ ಇಟ್ಕೋಬೇಕು. ಎಲ್ಲಿ ನಾಗ ಸಿಗ್ತಾನೆ ಅಥವಾ ನಾಗಶಿಲ್ಪ ಸಿಗ್ತಾವೆ, ಅದು ಮೂಲತಃ ಶಿಶ್ನ ಪ್ರತೀಕವಾದಂತಹ ಮಂದಿರ. ಎಲ್ಲಿ ಯೋನಿ ಅಥವಾ ದೇವಿ ಸಿಗ್ತಾಳೆ ಅದು ಯೋನಿ ಪ್ರತೀಕವಾದ ಸಂಘ ಅನ್ನೋದನ್ನ ನಾವು ಗಮನದಲ್ಲಿಟ್ಕೋಬೇಕು. ಮಂದಿರಗಳಿವೆ. ಒಂದು ಮಂದಿರಗಳು ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಮಲ್ಲಿಕಾರ್ಜುನ ಪೂಜಾರಿಗಳು ಮೂಲತಃ ಹೂಗಾರರು. ಹೂಗಾರರು ಅಂತ ಹೇಳಿ ಹೇಳ್ತಾರೆ ಅವ್ರು, ಅವ್ರಿಗೆ ಹೇಳ್ಕೊಂಡಿದ್ದಂತೆ. ಹೂಗಾರರು ಮೂಲತಃ ಕುರುಬ ಮೂಲದಿಂದ ಬಂದವರು. ಆಮೇಲೆ ರೇವಣಸಿದ್ಧನ ಪೂಜಾರಿಗಳು ನಾವು ಗಾಣಿಗರು ಅಂತ ಹೇಳ್ತಾರೆ. ಆ ಗಾಣಿಗರು ಅಂದ್ರೆ ಇಲ್ಲಿ ಒಂದು ಸ್ಥಳೀಯ ಸ್ಥಾನಿಕ ಒಂದು ಕಥೆಯ ಪ್ರಕಾರ ಅಜ್ಜಮ್ಮ ಅನ್ನುವಂಥ ಗಾಣಿಗಳಿಗೆ ರೇವಣಸಿದ್ಧ ಒಲಿದು ಇಲ್ಲಿ ನಿಂತನು ಅನ್ನುವಂಥ ಒಂದು ಸ್ಥಾನಿಕ ಕಥೆ ಇದೆ. ಆ ಕಥೆಯ ಆಧಾರ ಇಟ್ಕೊಂಡು ಇವರು ಒಂದನ್ನ ಗಾಣಿಗ ಸಮುದಾಯದನ್ನ ನೋಡ್ತಾರೆ, ಇನ್ನೊಂದನ್ನ ಹೂಗಾರ ಸಮುದಾಯದವರು ನೋಡ್ಕೊತಾ ಇದ್ದಾರೆ. ಇದನ್ನು ಈ ಹೊರಗಿನ ನಾವು ಕೂಡಿದಾಗ ಸಂಪೂರ್ಣವಾದ ಇಲ್ಲಿ ನಾಗ ಪ್ರತಿಮೆಗಳನ್ನು ನಾವು ಕಾಣ್ತೇವೆ. ನಾವು ನಾಗ ಪ್ರತಿಮೆಗಳನ್ನು ಕಾಣೋದ್ರಿಂದ ಇದು ಶೈವಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಇದು ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತ ಮಂದಿರ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಮತ್ತೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಹೊಸ ಹೊಸ ಇಂಥ ತಿರುಚಿದ ಮಂದಿರಗಳ ವಿಷಯಗಳನ್ನು ನಾನು ಇಟ್ಕೊಂಡು ಮತ್ತೆ ಮತ್ತೆ ಏನಪ್ಪ ಅಂತಂದ್ರೆ ನಾನು ಮಾಡ್ತೀನಿ. ಅಲ್ಲಿವರೆಗೆ ಜೈ ಹಾಲುಮತ.